ಕಿತ್ತಾಡ್ಕೊಂಡು ಸಾಯ್ತವ್ರೆ. ಅವ್ರು ಕಿತ್ತಾಡ್ಕೊಳ್ಳಿ, ಅವ್ರು ಜಾಸ್ತಿ ಫ್ರೀ ಇದ್ದಾರೆ, ನಾವು ಅಷ್ಟು ಫ್ರೀ ಇಲ್ಲ. ನಾವು ಗಣೇಶ ಕೆಲ್ಸಕ್ಕೆ ನಮ್ಗೆ ತಿಕ್ಕಾರ ಎಷ್ಟು ಕೆಲ್ಸಗಳಿವೆ. ಸಕ್ಕದ ನೋಡ್ರಿ, ಯಪ್ಪ ಮಸ್ತಾಗಿದೆ. ಏ ಎತ್ಬಿಟ್ಟು ಅವ್ರ ಮೇಲೆ ಫುಲ್ ಟಾಪ್ ಹೋದಾಗ ನಮ್ಮ ಗಾಡಿ ಹಿಂಗೆ ಮೇಲೆ ನೋಡೋಕ್ಕೆ ಖುಷಿ. ಇದು ನೋಡಿ ಹೆಂಗೋದ್ಲಿ, ಸಕ್ಕದಲ್ಲ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back to ನನ್ನ ವಿಡಿಯೋ. ಇದು ನಮ್ಮ ಗಣೇಶ, ಅದು ಎರಡನೇ ವಿಡಿಯೋ ಅಂದ್ಕೊಳ್ಳಿ. ಗಣೇಶ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಫ್ಲೈಟು ಬಂದ ನಮ್ಗೆ ಕರ್ಕೊಂಡು ಹೋಗಾಕ. ಸರಿ, ನಮ್ಮ ಗಾಡಿ ನಿಂತದೆ, ನಮ್ಮ ಗಾಡೀಲಿ ತೊಗೊಂಬರಕ್ಕೆ ಹೋಗ್ತಾ ಇರೋದು. ಬಟ್ ನಮ್ಮ ಗಾಡಿ ಜಾಸ್ತಿ ಗಲೀಜಾಗ್ಬಿಡುತ್ತೆ. ಹತ್ರ ಒಂದೂವರೆ ತಿಂಗಳ ಮೇಲೆ ಆಯ್ತು ಗಾಡಿ ವಾಶ್ ಮಾಡಿಸಿ. ನೋಡಿ ಮಣ್ಣು ಹೆಂಗೆ ಕೂತದೆ. ಸ್ವಲ್ಪ ಮಳೆಗಾಲ ಇತ್ತಲ್ವಾ, ಅದಕ್ಕೋಸ್ಕರ ವಾಶ್ ಮಾಡ್ಸೋಕೆ ಹೋಗಿಲ್ಲ. ಸೊ ಇವಾಗ ಹೆಂಗೋ ಗಣೇಶ ತೊಗೊಂಬರಕ್ಕೆ ಹೋಗ್ತಾ ಇದ್ವಿ. ಸೊ ಗಾಡಿ ವಾಶ್ ಮಾಡೋಕೆ ಒಂದು ರೀಸನ್ ಸಿಕ್ತು ಅನ್ಕೊಳ್ಳಿ. ಅಂದರೆ ರೀಸನ್ ಅಂದರೆ ಗಣೇಶ ತೊಗೊಂಬರಕ್ಕೆ ಹೋಗ್ತಾ ಇರೋ ಸ್ವಲ್ಪ ನೀಟಾಗಿರಬೇಕು. ಪ್ಲಸ್ ಹೆವಿ ಗಲೀಜಾಗ್ಬಿಟ್ಟಿತ್ತು ನೋಡ್ಬೋದು. ಕಮರ್ಷಿಯಲ್ ಗಾಡಿ ಅಂದಮೇಲೆ ಅದು ಕಾಮನ್ ಬೀಳ್ತಾ ಇರ್ತವೆ, ಬಟ್ ನಮ್ಗೆ ಬೇಜಾರಾಗ್ತದೆ. ಪ್ಲಸ್ ನೋಡ್ರಿ ಮತ್ತೆ ಇನ್ನೊಂದು ವೀಲ್ ಕ್ಯಾಪ್ ಬಿದ್ದೆ ಇಲ್ಲ ಇವಾಗ. ನೋಡ್ರಿ ಮುಂದೆ ಹೆಂಗದೆ. ಮೂರು ದಿನ, ಎರಡು ದಿನ ಮೂರು ದಿನ ಆಯ್ತು ಗಾಡಿ ಎತ್ತಿ. ಸೊ ನೋಡೋಣ, ಮತ್ತೆ ಅವತ್ತು ರೆಡಿ ಮಾಡಿಸಿದ್ ನೋಡಿ ಡೆಂಟು ಹೆಂಗದೆ. ಪ್ಲಸ್ ನಮ್ಮ ಭಾವನ ಗಾಡಿ ಹಿಂದೆ ನಿಂತದೆ, ನಮ್ಮ ಕಾರ್ ಇಲ್ಲ ಅದೇ, ಪ್ಲಸ್ ನಮ್ಮ ಇಂಟ್ರ ಕೆಲಸದಲ್ಲದೆ. ಆದಷ್ಟು ಈ ವರ್ಷದಲ್ಲಿ ಇನ್ನೊಂದು ಗಾಡಿ ಪ್ಲ್ಯಾನ್ಸು ಅಂದ್ಕೊಂಡಿದ್ದೀನಿ, ನೋಡೋಣ. ಏನೋ ನಿಮ್ಮಂಥ ರಾಷ್ಟ್ರ ಆದರೆ ಇನ್ನೊಂದು ಪ್ಲ್ಯಾನ್ ಇನ್ನೊಂದು ಗಾಡಿ ಇಳಿಸ್ಬಿಡೋದು. ಬಟ್ ಚಿಕ್ಕದಕ್ಕೆ ಹೋಗಲ್ಲ, ಯಾವುದಕ್ಕೆ ಹೋಗಲಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇಂಥ ಗಾಡಿ ಚೆನ್ನಾಗಿರುತ್ತೆ ಬ್ರೋ, ನಿಮ್ಗೆ ಸೆಟ್ ಆಗುತ್ತೆ, ನಿಮ್ಗೆ ಗೊತ್ತಿರ್ತಾರೆ ನಾನೇನು ಬಿಸ್ನೆಸ್ ಮಾಡ್ದೆ ಏನು ಎತ್ತ ಅಂತ. ಈ ಥರ ಗಾಡಿ ತಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳ್ರಿ, ನೋಡೋಣ. ಸೊ ನೋಡೋಣ. ಬಟ್ ಈಗ ಬನ್ನಿ, ಫಸ್ಟ್ ಗಾಡಿ ಎತ್ಕೊಂಡೋಗಿ ವಾಷಿಂಗ್ ಸ್ಟೇಷನ್ ಹತ್ರ ಹೋಗಿ ವಾಷಿಂಗ್ ಮಾಡಿಸಿ. ಹಂಗೆ ನಾವು ಚಪ್ರ ಸ್ವಲ್ಪ ಮಾಡಿದ್ದೀವಿ, ಚಪ್ರ ಹಾಕಿದ್ದೀವಿ. ಪ್ಲಸ್ಸು ಇದೆಲ್ಲ ಒಂದೊಂದು ಎರಡೆರಡು ದಿನ ಡಿಲೇ ಆಗ್ಬೋದು. ಇನ್ಸ್ಟೆಂಟ್ ಅಪ್ಡೇಟ್ಗೋಸ್ಕರ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಇನ್ನೊಂದು ಮ್ಯಾಟ್ರ್ ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ತೀನಿ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಈ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಮಸಾಲೆ ನಡೀತಾವೆ ಯೂಟ್ಯೂಬಲ್ಲಿ. ನಾನು ದೊಡ್ಡ ಕ್ರಿಯೇಟ್ರು, ನೀನು ದೊಡ್ಡ ಕ್ರಿಯೇಟ್ರು, ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು, ನೀನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಅಂದ್ಕೊಂಡು ಸ್ವಲ್ಪ ಕಿತ್ತಾಡ್ಕೊಂಡು ಸಾಯ್ತವ್ರೆ. ಅವ್ರು ಕಿತ್ತಾಡ್ಕೊಳ್ಳಿ, ಅವ್ರು ಜಾಸ್ತಿ ಫ್ರೀ ಇದ್ದಾರೆ, ನಾವು ಅಷ್ಟು ಫ್ರೀ ಇಲ್ಲ. ನಾವು ಗಣೇಶ ಕೆಲ್ಸಕ್ಕೆ ನಮಗೆ ತಿಕ್ಕಾರ ಎಷ್ಟು ಕೆಲ್ಸಗಳಿವೆ. ಸೊ ಅದ್ರ ಬಗ್ಗೆ ಮಾತಾಡೋದು ಬೇಡ, ನಮ್ಮದು ನಾವು ಮಾತಾಡ್ಕೊಂಡು ಬೇರೆ ಹೆಂಗೆ ಬೇರೆ ಹೆಂಗನ ಓದಾಡಲಿ, ನಮ್ಗೆ ಬೇಡ. ಬರ್ರಿ ಡೈರೆಕ್ಟಾಗಿ ವಾ ಸರ್ವಿಸ್ ಸ್ಟೇಷನ್ ಹತ್ರ ಹೋಗೋಣ, ಆಮೇಲೆ ಹಂಗೆ ನಿಮಗೆ ಚಪ್ರ ತೋರಿಸ್ತೀನಿ. Let's go. ಬಂದಿದೆ ಗ್ಯಾರೇಜ್ ಸರ್ವಿಸ್ ಸ್ಟೇಷನ್ ಗಾಡಿ ಎತ್ಬಿಟ್ಟು ಅವ್ರ ಮೇಲೆ ಫುಲ್ ಟಾಪ್ ಹೋದಾಗ ನಮ್ಮ ಗಾಡಿ ಹಿಂಗೆ ಮೇಲೆ ನೋಡೋಕ್ಕೆ ಖುಷಿ. ಓ ಹೆವಿ ಗಲೀಜಾಗ್ಬಿಟ್ಟಿತ್ತು. ಸದ್ಯಕ್ಕೆ ಬಾಡಿ ವಾಶ್ ಮಾಡ್ಸೋಣ ಅಂತ, ಫುಲ್ ವಾಶ್ ಟೈಮ್ ಇಲ್ಲಲ್ಲ, ಟೈಮ್ ಆಗೋಗದೆ. ಸೊ ಬಾಡಿ ವಾಶ್ ಮಾಡ್ಕೊಂಡು ಹೋಗೋದೆ. ಮತ್ತು ನಮ್ಮ ಚಪ್ರ ತೋರಿಸ್ತೀನಿ ಬರ್ರಿ, ಇಲ್ಲಿಂದ ಕಾಣಿಸ್ತದೆ. ಇದು ನಮ್ಮ ಏರಿಯಾ, ಹಳೆ ಪೊಲೀಸ್ ಸ್ಟೇಷನ್. ಇದೇ ಪೊಲೀಸ್ ಸ್ಟೇಷನ್ ಇದ್ದಿದ್ದು ಫಸ್ಟು. ಸೊ ನಮ್ಮ ಚಪ್ರ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ. ನೋಡಿ, ಇದು ನಮ್ಮ ಚಪ್ರ. ಪ್ಲ್ಯಾನಿಂಗ್ ಇದ್ದಿದ್ದು ಈ ಹೈಟ್ ಕಟ್ಟಬೇಕು ಅಂತ, ಮತ್ತೇನೋ ಕಾರಣ ಅಂತ ಇಲ್ಲಿಂದ ಹೈಟ್ ಕಮ್ಮಿ ಆಗ್ಬಿಡೋದು. ಬರೀ ಹತ್ತು ಅಂದರೆ ಹದಿನೈದು ಹದಿನೈದು ಅಡಿ ಕಟ್ಟಿದ್ದಾರೆ ಅಷ್ಟೇ, ಇಪ್ಪತ್ತಡಿ ಪ್ಲ್ಯಾನ್ ಇದ್ದಿದ್ದು. ಬಟ್ it's okay, ಇವತ್ತೆಲ್ಲ ಹಾಕ್ಬಿಟ್ಟು ನೈಂಟಿ ಪರ್ಸೆಂಟ್ ನೋಡ್ತೀರಿ ಇವತ್ತು ನೀವು.
ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗ್ತದೆ. ಈಗ ನಮ್ಮ ಗಾಡಿ ವಾಷಿಂಗ್ ಆಗಿ ಬರಲಿ, ಒಂದೇ ಸತಿ ವಾಷಿಂಗ್ ಎಲ್ಲ ಮುಗಿಸ್ಕೊಂಡು ಸಿಗೋಣ. ಜನ ಹಾಕೊಂಡು ತೊಂಬ್ತಾವ್ ನೋಡ್ರಿ ನಮ್ಮ ಗಾಡಿನ, ನಾಲ್ಕು ಜನ ಹಾಕೊಂಡು ನಾನೊಂದು ನೀನೊಂದು ಅಂತ ಹಾಕೊಂಡು ಹೊಡಿತಾವ್ರೆ. ಬೇಗ ವಾಶ್ ಆದ್ರೆ ಸಾಕು, ನಾವು ಬೇಗ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಎಲ್ಲರನ್ನೂ ಹಾಕ್ಸ್ಬಿಟ್ಟಿದ್ದೀನಿ. ಸದ್ಯಕ್ಕೆ ಬಾಯ್ಸ್ನ ಕೂರಿಸ್ಕೊಂಡು ಮುಂದೆ ಒಂದು ಕಾರ್ ಹೋಯ್ತು ನೋಡಿದ್ರಲ್ಲ, ಹಾಗೆ ಒಂದು ತಾರು ಮತ್ತೆ ಒಂದು ಗಾಡಿ ಅಷ್ಟೇ ಹೋಗ್ತಾ ಇರೋದು. ನಮ್ಮ ಸಿದ್ಧ ಬಂದವನೇ, ಹಿಂದೆ ಒಂದು ನಾಲ್ಕು ಜನ ಬಾಯ್ಸ್ ಕೂತವ್ರೆ.
ಏರೇ ಬಾಯ್ಸ್ ಬ್ಯಾಟ್ಸ್ಮನ್, ಏರೇ ಬ್ಯಾಟ್ಸ್ಮನ್.
ಏರೇ ಬ್ಯಾಟ್ಸ್ಮನ್ಸು ಬರೀ ಒಂದು ಒಂದು ನಾ ಮೂರು ಒಂದು ಏಳು ಏಳು ಜನ ಎಂಟು ಜನ ಹೋಗ್ತಾ ಇದೀವಿ ಅಷ್ಟೇ. ಎಲ್ಲ ಕೆಲಸದಲ್ಲಿ ಬ್ಯುಸಿ ಆಗುತ್ತಾರೆ. ಪ್ಲ್ಯಾನ್ ಇತ್ತು ಜಾಸ್ತಿ ಜನ ಹೋಗೋಣ, ಜಾಸ್ತಿ ಕಾರ್ ಕಾರ್ಗಳೇನು ಬಿದ್ದಾವೆ, ಬಟ್ ಹುಡುಗರು ಯಾರು ಫ್ರೀ ಇರಲ್ಲ, ಕೆಲ್ಸಕ್ಕೆಲ್ಲ ಹಬ್ಬಕ್ಕೆ ರಜೆಗೆ ಬೇಕಲ್ಲ. ಫಸ್ಟ್ ಆದ್ರೆಲ್ಲ ಖಾಲಿ ಇರ್ತಿದ್ರು, ಹೋಗ್ಬೋದಿತ್ತು. ಈಗಿರೋ ನಮ್ಮ ಬಾಯ್ಸ್ ಎಲ್ಲ ಸಂಸಾರಸ್ಥರು ಆಗ್ಬಿಟ್ರು, ಕೆಲ್ಸಕ್ಕೆ ಜಾಸ್ತಿ. ಅದಕ್ಕೆ ಪ್ಲಸ್ ನಮ್ಮ ಗಾಡಿದ ಫ್ಲಾಗ್ ನೋಡ್ರಿ, ಏರ್ಪೋರ್ಟ್ ರೋಡು. ಜಾಸ್ತಿ ಮಾತಾಡಬೇಡ, ಪೂಜೆ ಐಟಮ್ ಅವ್ರು ತೊಗೊಂಬರ ಕೇಳಿದ್ವಿ, ಡೈರೆಕ್ಟಾಗಿ ಅಲ್ಲಿ ಹೋಗೋಣ ಬರ್ರಿ ಗಣೇಶ ಹತ್ರ, ಅಲ್ಲಿ ಹೋಗಿ ಮಿಕ್ಕಿದೆಲ್ಲ ಮಾತಾಡೋಣ. ಸದ್ಯಕ್ಕೆ ಗಣೇಶ ಶೆಡ್ ಎಂಟ್ರಿ ಆಗಿದ್ದು ನೋಡ್ರಿ. ಸದ್ಯಕ್ಕೆ ಇಷ್ಟು ಗಣೇಶ ಅವ್ರು ಎಲ್ಲೋ ಆಚೆ ಹೋಗೋರಂತೆ. ನಾವೇ ಏಯ್ ಸಿಂಗಿಗೆ ಫೋನ್ ಹಾಕ್ರಿ ಯಾರನ್ನ ಅದರ್ಸ್. ಏಯ್ ಚಿರೋ ಸಿಂಗಿಗೆ ಫೋನ್ ಹಾಕ, ಯಾವ್ದು ವೀಡಿಯೋ ಕಾಲ್ ಮಾಡ್ಬಿಡೋಣ. ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಆಗ್ಬಿಟ್ಟವೆ ಅಷ್ಟೇ ಸದ್ಯಕ್ಕೆ. ಏ ಎಷ್ಟು ಒಂದು ಇಷ್ಟು ಇದು ಆಯ್ತು ಹೋಗುತ್ತೆ ಅಷ್ಟೇ. ಇದೇ ಪಕ್ಕ ಶೆಡ್ಡು ಇಲ್ಲಿ ಎರಡು ಚಿಕ್ಕ ಚಿಕ್ಕ ಮೂರು ಮೂರು ಅಡಿ ಎರಡು ಹಾಕೊಂಡು ಬಿಡು. ಯಾವ್ದದ ಇದು ಚೆನ್ನಾಗದೆ, ಇದು ಚೆನ್ನಾಗಿದೆ ಪರವಾಗಿಲ್ಲ, ಬಟ್ ನಮ್ಮದು ಬೇರೆ ಕಡೆ. ಬಟ್ ಅದು ಇದು ನೆಕ್ಸ್ಟ್ ಲೆವೆಲ್ ಅದೇ. ಸಕ್ಕತ್ತಾಗ ನೋಡ್ರಿ, ಯಪ್ಪ ಮಸ್ತಾಗಿದೆ ನೋಡ್ರಿ ಏನೇನು ಮಾಡ್ತಾವ್ರೆ. ಹಾಂ ಪಾಪ ಓನರ್ ಇಲ್ಲ ಎಲ್ಲ ಹೋಗೋರು ನಮ್ಮ ಕೇಸ್ ಕೊಟ್ರ ನೋಡ್ರ. ಏನ್ರ ಇವನೇ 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 ಎಲ್ಲ ಅಲ್ಲ ಅರ್ಧ ಮಾಡಿ.
ಮೋರ್ಯ ಬರ್ತಾ ಇದೆಯಾ?
ಸಾಕು ಸಾಕು ಸಾಕು. ಅದು ಅದು
ಏ ಎತ್ಕೊಂಬಂದ್ಬಿಟ್ಟವ್ರು ಇವರು.
ಸದ್ಯಕ್ಕೆ ಇದೊಂದು ಇನ್ನೊಂದು ಎತ್ಕೊಳ್ರ, ಕವರ್ ಹಾಕೋಣ.
ಏ ಕವರ್ಗಳು ಆತಂಗೆ ಫೋನ್ ಹಾಕು ಅಣ್ಣ, ಕವರ್ಗಳಣ್ಣ ಅಂತ.
ಹಾಂ ಕವರ್ ಏನು ಮಾಡೋದು?
ಈ ಗಣೇಶ್ನು ನೋಡ್ರಿ, ಏ ಇರೋ, ಈ ಗಣೇಶ್ನು ಕಣ್ಣು ಕೆಳಗ್ ನೋಡ್ತಾ ಇತ್ತು.
ಏ ಬುಕ್ಕಿಂಗ್
ಅವು ಸಖತ್ತಾಗಿದ್ವು, ನಾನು ಹೇಳಿದ ಮಾತು ಕೇಳಿಲ್ಲ.
ಯಾವ ಟೋಟಲ್ ಎರಡು ಗಣೇಶ? ಇದೊಂದು ಇದೊಂದಾ?
ಅದು
ಹಾ,
ಎತ್ಕೊ ಎರಡು ಕವರ್ ಎಲ್ಲ ಹಾಕ್ಕೊಡೋಣ ಸಾಕು.
Cutie beauty.
ಅದಕ್ಕೆ ಕವರ್ ಮುಚ್ಚ. ಇರಿ ಬರ್ರಿ ಬರ್ರಿ ಬರ್ರಿ.
ಮೆಲ್ಲಿಗೆ ಬರ್ರಿ, ಅವ್ರು ಇನ್ನೂ ಇಕ್ಕಿಲ್ಲ ಒಳಕ.
ನಿಮ್ಗೆ ಹೇಳಿದವರು
ನೀವು ಬೇರೆ ತಗೊಳಕ್ ಬಂದಿರೋದಾ?
ಇಲ್ಲ ಅವ್ರಿಲ್ಲ.
ಏ ಈಶಾ, ನೀನ್ ಈ ಕಡೆ ಬರ, ಆ ಕಡೆ ಹೋಗು.
ಎತ್ತ ಕಲಿ ನೀನೆತ್ತು ನಿನ್ ಮ್ಯಾಕ್. ಎತ್ತೆ ಎತ್ಕೊಂಡಿದ್ದೀನಿ ನಾನು.
ಗಾಗಲ್ಸ್ ಹಾಕೋ.
ಸದ್ಯಕ್ಕೆ ಒಂದು ಶೆಡ್ಡಲ್ಲಿ ಎರಡು ಗಣೇಶ ಎತ್ಕೊಂಡಿದ್ದಾಯ್ತು. ಅಂದ್ರೆ ನಮ್ಮ ಪಕ್ಕದೂರವ್ರಕ ಅಲ್ಲಿ ಬುಕ್ ಮಾಡಿದ್ವಿ, ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡು ಅಲ್ಲಿ ಎತ್ಕೊಂಡಿದ್ವಿ ಎರಡು. ಈಗ ಮಿಕ್ಕಿದ್ದು ಒಂದು ದೊಡ್ಡ ಗಣೇಶ ಬಂದ್ಬಿಟ್ಟು ಏನೋ ಬಾಕ್ಲಾಕ್ದಂಗೆ ಅವರಲ್ಲ. ಸೊ ಈ ಶೆಡ್ ನಮ್ಮದು, ಇಲ್ಲಿ ಹೋಗಿ ನಮ್ಮ ದೊಡ್ಡ ಗಣೇಶ ಎತ್ಕೊಳೋದು. ಫೇಸು ತೋರ್ಸಕ್ ಹೋಗಲ್ಲ, ಬಟ್ ಒಳಗಡೆ ಗಣೇಶಗೆ ಯಾವ ಏನಿದೆ ತೋರಿಸ್ತೀನಿ ಬನ್ನಿ. ಶೆಡ್ ಎಲ್ಲ ಖಾಲಿ ಆಗ್ಬಿಡೋದಪ್ಪ. ಓಹೋ, ಈ ಕಡೆ ಇದಾವೆ ಗಣೇಶಗಳೆಲ್ಲ. ಎಲ್ಲ ಚಿಕ್ಕ ಚಿಕ್ಕ ದೊಡ್ಡ ದೊಡ್ಡ ಇದಾವೆ. ನಮ್ದು ಇನ್ನೊಂದು ನಮ್ಮ ಗಣೇಶ ಎಲ್ಲಿಟ್ಟವ್ರೇನೋ. ನಮ್ಮ ಬಾಯ್ಸ್ ಎಲ್ಲ ಎಲ್ಲಿ ಇನ್ನೂ ಒಂದಿದೆ ಆ ಕಡೆಗೆ.
ಅಲ್ಲಿ ಒಳಗ
ಓಹೋ ಸರಿ, ಇದು ನೋಡಿ ಹೆಂಗೋದ್ಲಿ ಸಕಲದಲ್ಲ. ಏ ಓ ಶಿವಲಿಂಗ ಇಲ್ಲೇ ಇರ್ಲಿ ಕೈಯಾಗ, ಇಲ್ಲೇನೋ ಕೊಡ್ಬೋದು ನಂಗೆ ಕನ್ಸಂಗಿ ಕೈಗೆ. ಹಾಂ, ತ್ರಿಶೂಲ ಏನೋ ಕೊಡ್ಬೋದು. ಇನ್ನ ಕಣ್ಣುಗಳೆಲ್ಲ ಬಿಡಿಸ್ತಾವ್ರೆ. ಹಾಂ, ಇಲ್ಲಿ ನಮ್ಮ ಶೆಡ್ಡು ಪರವಾಗಿಲ್ಲ. ಓಹೋ ಸರಿ, ನಮ್ದು ಯಾವ ಕಡೆ ಇದೆಯೋ? ಲಾಸ್ಟ್ ಆಗಿದೆಯಾ? ಓಕೆ, ಹಂಗಾದ್ರೆ ಬಿಡು, ಬೇರೆ ತೋರ್ಸ್ಕೊಂಬರೋಣ. ನೋಡಿ ಚಿಕ್ಕ ಚಿಕ್ಕ ಎಲ್ಲ ಕಲರ್ ಹೊಡಿತಾವ್ರೆ ಗೌರಿಗಳು ಗಣೇಶಗಳು. ಅಲ್ಲಿ ನೋಡ್ರಿ ಹೆಂಗೆ ಎಲ್ಲೆಲ್ಲ ಅಂತ ಮಾಡೋವ್ರೆ, ಸಕ್ಕತ್ತಾಗಿದೆ ಅಪ್ಪೋ ಗಣೇಶ ಎಲ್ಲ. ಓಹೋ, ಇಲ್ಲೂ ಎಷ್ಟು ದೊಡ್ಡ ಶೆಡ್ಡಲ್ಲಿ ಯಪ್ಪ, ಮಸ್ತಾಗಿದೆ ಹೋಗ್ರಿ. ಇರ್ರಿ, ಫಸ್ಟ್ ನಮ್ಮ ಗಣೇಶ ನೋಡ್ಕೊಂಡು ಆಮೇಲೆ ಇದು ಮಾಡೋಣ. ಈಗ ಗಣೇಶ ಒಳಗೆ ಇಟ್ಟಿದ್ದಾಯ್ತು ನೋಡ್ರಿ, ಎಲ್ಲ ಸೆಟಪ್ ಮಾಡ್ತಾರೆಲ್ಲ.
ಕವರ್ ಎತ್ಕೊಂಬಣ.
ಎಲ್ಲಿ ಯಾರು ತೆಗ್ದಿದ್ದ
ಕವರ್ ಎಲ್ಲಪ್ಪ ಅದು ಅದ್ರದ್ದು?
ಗೊತ್ತಿಲ್ಲ, ಯಾರು ತೆಗ್ದ. ಹಣಕ್ಕೇನು ದಾರ ಏನೋ ಕಟ್ಬೇಕಾ? ಇರ್ಲಿನ ಗ್ಯಾಪ್ ಅಣ್ಣ ಬ್ರೋ, ಗ್ಯಾಪ್ ಇರ್ಲಿನ ಏನಾಗಲ್ಲ, ಏನು ಹಿಂಗೆ ಇರ್ಲಿನಾ?
ಗ್ಯಾಪ್ ಇಲ್ಲ ಬೇಡ, ಹಿಂದಗಡೆ ಗ್ಯಾಪ್ ಐತೆ,
மணலான அடிச்சிட்டு இருக்கா, இது கேப் இருக்கு.
ಹಾಂ ಹಾಂ ಹಾಂ
ಗ್ಯಾಪ್ ಐತೆ, ಏನು ಆಗಲ್ಲ. ನೀವು ಮುಂದೆ ಹಿಡ್ಕೊಬೇಕಷ್ಟೇ ಅದು.
ಹಾಕ್ರ ಹಾಕ್ರ. ಇಲ್ಲ ಇಲ್ಲ, ಮರಕ್ಕೆ ಟಚ್ ಆಗಲಿ ಏನಾಗಲ್ಲ ಅಂತೆ. ಅಲ್ಲಿಂದ ಗಣೇಶ ಎತ್ಕೊಂಬಂದು ಶಿಸ್ತಾಗೆ ಎಲ್ಲ ಊಟಕ್ಕೆ ಹಾಕಿದ್ವಿ. ಬೆಳಗ್ಗೆಯಿಂದ ಏನೂ ಇರಲಿಲ್ಲ, ಅದಕ್ಕೋಸ್ಕರ ಫಸ್ಟ್ ಹೊಟ್ಟೆ ತುಂಬಿಸ್ಕೊಂತ ಇಲ್ಲ. ಓ ಸಿದ್ನಂತೂ ಒದ್ದಾಡ್ತಿದೆ ಏನು ಸಿದ್ಧ ಮಗ ಯಾಕ? ಹ್ಞೂ ಹಾಂ, ಅವ್ನು ತಿನ್ನೋ ಇದ್ರಲ್ಲಿ ಮಾತೇ ಬರ್ತಿಲ್ಲ ಅಂತ ಪಾಪ. ನೋಡಿ ಊಟ ಗೀಟ ಮುಗಿಸ್ಕೊಂಡು ಗಾಡಿಗೆ ಸಿಗೋಣ ಮತ್ತೆ. ಏ ಬ್ರೋ, ಹಾಂ ಹಾಂ ಬ್ರೋ, ಆರಾಮ ನೀವು?
ಹೇಗಿದ್ದೀರ ಅಣ್ಣ? ಚೆನ್ನಾಗಿದ್ದೀರಾ? ಹಾ, ಆರಾಮಿದ್ದೀವಿ. ನೀವು?
ಯಾವ ಊರು ನಿಮ್ಮದು?
ನಮ್ದು ಬಿಜಾಪುರ.
ಇಲ್ಲೇ ಇಲ್ಲಿ ಬೆಂಗಳೂರು ಗಾಡಿ ಓಡಿಸ್ತಾ ಇದ್ದೀರಾ?
ಇಲ್ಲಿ ಗಾಡಿ ಓಡಿಸ್ತಾ ಇದ್ರು. ಹಾ, ಆರಾಮಿದೀವಿ.
ಆರಾಮ?
ನಿಮ್ ಗಾಡಿ ನೋಡಿದ ತಕ್ಷಣ ಸೈಡ್ಗೆ ಹಾಕಿದೆ.
ನಾನು ಯಾರು ಹಿಂಗೆ ಕರೀತಾರೆ, ಯಾರು ಕ್ಲೀನಿಂಗ್ ನಾರ್ಮಲ್ ರೋಡಲ್ಲಿ ಗ್ರೀಸ್ ಹೊಡೆಯೋರು ಅವ್ರು ಅನ್ಕೊಂಡೆ.
ಹೌದಾ? ಎಲ್ಲಿಗೆ ಹೋಗ್ತಿರೋದು?
ಗಣೇಶ ಹಾಕೊಂಡು ಮನೆಗೆ ಹೋಗ್ತಾ ಇದೀನಿ.
ಹೌದಾ?
ಗಣೇಶ ಹಿಂದೆ ಇದ್ದಾವೆ ನೋಡಿ, ಗೌರಿ ಇಲ್ಲ ಹಾಕೊಂಡು ಮಾಡ್ತಾ ಇದೀನಿ ಬ್ರೋ.
ಹಾ, ಲಾಕ್ ಬರ್ತಾ ಇಲ್ಲ ಅಣ್ಣ ಇವಾಗ.
ಒಂದೊಂದು ಒಂದೊಂದು ಟೈಮ್ ಸಿಗ್ತಿಲ್ಲ, ಅದ್ರಾಗ ಏನೋ ಮಾಡ್ತಾ ಇದೀನಿ ಬ್ಲಾಗು.
ಹೌದಾ? ಹೌದಾ?
ಹ್ಞೂ
ಅದೇ ನೋಡ್ತಿದ್ದೆ, ಸರ್ಚ್ ಮಾಡ್ತಾ ಮಾಡ್ತಾ ಇದ್ದೀನಿ.
ಎಲ್ಲಿ ಗಣೇ ಈ ನಡೆ ಗಣೇಶ ಬ್ಯುಸಿಯಲ್ಲಿ ಮಾಡೋಕ್ಕಾಗಿಲ್ಲ, ಒಂದೊಂದೇ ಮಾಡಿ ಹಾಕ್ತಾ ಇದೀನಿ.
ಹಾ ಹಾ,
ನಿನ್ನೆ ಮೊನ್ನೆ ಒಂದು ಹಾಕಿದೆ, ಇವತ್ತು ನಾಳೆ ಒಂದು ಹಾಕ್ತೀನಿ.
ಹೌದಣ್ಣ.
ಹಬ್ಬ ಆಗೋರ್ಗು ಸ್ವಲ್ಪ ಆ ಕೆಲಸ ಬಿಸಿ, ಆಮೇಲೆ ಖಾಲಿ ನಾರ್ಮಲ್ ಡ್ರೈವಿಂಗ್ ಹಾಕಿ ಜೈ ಅನ್ಸ್ತದೆ ಯಾವುದೋ ಒಂದು.
ಹಾಂ ಅಣ್ಣ, ಹೌದಾ?
ಮತ್ತೆ ಊಟ ಆಯ್ತಾ?
ಊಟ ಆಯ್ತಣ್ಣ, ನಿಮ್ದು?
ನಾವೀಗ ಇಲ್ಲಿ ಗಣೇಶ ತಗೊಂಡು ಹೈವೇಲಿ ಊಟ ಮಾಡ್ಕೊಂಡು ಇವಾಗ ಬಂದ್ವಿ. ಎಲ್ಲಿ ಹೋಗ್ತಾ ಇದ್ರಿ?
ಈಗ ಯಲಹಂಕ ಲೋಡ್ ಇದೆ ಅಣ್ಣ, ಅಲ್ಲಿಂದ ಟ್ರಿವೆಂಡ್ರಮ್.
ಯಲಹಂಕ ಟ್ರಿವೇಂಡ್ರಮ್ಗ? ಓ, ಲಾಂಗ್ ಹೊಡಿತಾ ಇದ್ರ ಬಿ ಫಿಫ್ಟಿ.
ಹ್ಞೂ ಹಾಂ,
ಏನು ಮೆಟೀರಿಯಲ್ ಹಾಕೋದು?
ಏನು ಎಲ್ಲ.
ಏನು ಸಿಕ್ಕದು ಟ್ರಾನ್ಸ್ಪೋರ್ಟ್ಗೆ ಹಾಕ್ಬಿಡ್ತಾರೆ ಗಾಡಿ.
ಹಾಂ ಅಣ್ಣ, ಓನರ್ ತುಮಕೂರು.
ಓನರ್ ಯಾವ ಊರವರು? ತುಮಕೂರವರಾ? ಪರವಾಗಿಲ್ಲ, ಬಾಡಿಗೆ ಸಿಗುತ್ತಾ?
ಹಾಂ, ಸಿಗುತ್ತಣ್ಣ.
ಏನು ಲಾಂಗ್ ಹೊಡಿತಾ, ನಾನು ಲಾಂಗ್ ಸದ್ಯಕ್ಕೆ ಹೋಗ್ಲಿಲ್ಲ ಎಲ್ಲೂ.
ಸರಿ ಅಣ್ಣ, ಚೆನ್ನಾಗಿದ್ದೀರಾ?
ಸರಿ ಸರಿ ಅಣ್ಣ, ಬಾಯ್ ಅಣ್ಣ, ಹುಷಾರು, ಬಾಯ್ ಬಾಯ್.
ಬಾಯ್.
ನಮ್ಮ ಸಬ್ಸ್ಕ್ರೈಬರ್ ನೋಡಿ. ಸೊ ಬರ್ರಿ ಹೋಗೋಣ, ಗಣೇಶ ಇಳ್ಸೋ ಹೋಗಿ ಸಿಗೋಣ, ಟೈಮ್ ಇಲ್ಲ. ನಿಜ ಅವ್ರಲ್ಲಿ. ಓಹೋ ಹೋ, ಯಾವ ಗಣೇಶ ಬೇಕ್ರಿ ನಿಮ್ಗೆ ಸೆಲೆಕ್ಟ್ ಮಾಡ್ರ? ಹಾ, ಯಾವ್ದು ದೊಡ್ಡದು ನಿಮ್ದಾ? ಏ ದೊಡ್ಡದು ನಿಮ್ ಬೇಕಾ? ಆದರ್ಶ ಅಣ್ಣ ಕೇಳ್ರಿ, ಆದರ್ಶ ಅಣ್ಣ ಯಾವ್ದಂದ್ರೆ ಇವ್ರು ಯಾವ್ದಂದ್ರೆ ಅದು ಇದು ಕೇಳು.
ನೀವ್ ಯಾವ್ದು ಸೆಲೆಕ್ಟ್ ಮಾಡಿದ್ರೆ ಅಣ್ಣ ನಮ್ದಿರ ಏನ್ ಹೊಡೆದಾಕ್ತಾರ ನನ್ನ.
ನೀನ್ ನೀನು ನೀನು ಗೊತ್ತಿರಪ್ಪ, ನೀನ್ ನಾನು.
ಎತ್ಕೊಡ್ರಿ ಎತ್ಕೊಡ್ರಿ, ಅವರೇ ಎತ್ಕೊಂಡು ಹೋಗ್ತಾರೆ.
ಏ ಎತ್ಕಡೆ ಎಲ್ಲ ಬಾಯ್ಸ್.
ನ್ಯೂಸ್ ಪೇಪರ್ ಒಂದು
ಯಾಕೋ ಮಕ್ಳಿಗೆ ಪಾಪ ಮೋಸ ಮಾಡ್ದೆ.
ನ್ಯೂಸ್ ಪೇಪರಾ? ಎಲ್ಲಿ ನಮ್ಮ ಮನೆ ಹತ್ರ ಕೆಳಗಡೆ ನ್ಯೂಸ್ ಪೇಪರ್ ಇಸ್ಕೊಂಡು ನೋಡ್ಬೋದು ಒಂದು.
ಕಬಾಲಿ ಕಬಾಲಿ.
ಏ ಹೇಳ್ರ ಸಬ್ಸ್ಕ್ರೈಬ್.
ಸದ್ಯಕ್ಕ ಒಂದೂರಲ್ಲಿ ಕೊಟ್ಟಿದ್ದಾಯ್ತು ನಮ್ಮ ಫ್ರೆಂಡ್ ಅವ್ರದ್ದು ಎರಡು ಗಣೇಶ ಚಿಕ್ಕ ಚಿಕ್ಕ ನೋಡಿದ್ರಲ್ಲ. ಈಗ ಆದರ್ಶದ್ದು, ಈಗ ಇನ್ನೊಂದು ಗಣೇಶ ಅದೇ ಕೋಳಿಪುರದ್ದು. ಕೋಳಿಪುರದಾಗ ಕೊಟ್ಟು ನಮ್ಮೂರ್ಗೆ ಹೋಗೋದು. ಹುಡುಗರು ನೋಡ್ರ ಹೆಂಗೆ ತುಂಬೋಗಿದ್ರು. ಅವ್ರಿಗೆ ನಮ್ಮ ಹುಡುಗನ್ ಕೊಡಿಸ್ತಾವನೆ. ವರ್ಷ ವರ್ಷ ಅವ್ನು ಇಡ್ತಿದ್ದ, ಗೊತ್ತಲ್ಲ ಸ್ವಲ್ಪ ಬಿಸಿ ಶೆಡ್ಯೂಲ್ ಮದುವೆಗಿದೆ ಆದಮೇಲೆ ಹುಡುಗರು ಚೇಂಜ್ ಆಗುತ್ತೆ. ಅದಕ್ಕೆ ಹುಡುಗರು ಕೊಡಿಸ್ಬಿಟ್ಟು ಹುಡುಗ ಇಡಿಸ್ತಾವನೆ. ಪ್ಲಸ್ಸು ಇಲ್ಲಿ ನಮ್ಮೂರ ಹತ್ರ ಹತ್ರ ನೋಡೋಕೆ ಖುಷಿ ನೋಡ್ರಿ ಹೆಂಗಿದೆ ಆಂಜನೇಯ ಸ್ವಾಮಿ. ಅರೆ ಬಂದಂತ ಇದೇನು ಮಳೆ ಸ್ಟಾರ್ಟ್ ಆಗುತ್ತೆ ಇದಕ್ಕಿದ್ದಂಗೆ.
ಬಿಸಿಲು ಮಳೆ.
ಬಿಸಿಲು ಮಳೆ ಒಂದು ಜೋರಾಗಿ ಬೀಳ್ತಾ ಇದೆ. ಸರಿ ಬರ್ರಿ ಎರಡನೇ ಲೊಕೇಶನ್ ಹತ್ರ ಹೋಗೋಣ. ಗಾಡಿ ಕೊಟ್ಟು ಬರೋಣ ಅಂತ ಗಾಡಿ ಕೊಟ್ಟು ಅದನ್ನ ಗಣೇಶ ಕೊಟ್ಟು. ಇವತ್ತು ನಾವು ಗಣೇಶ ತರಂಗಿಲ್ಲ, ಯಾವ್ದೋ ಡೆಲಿವರಿ ಕೆಲಸ ಮಾಡ್ತಾ ಇದ್ದಂಗೆ.
ಅದು ಸೆಕೆಂಡ್ ಲೊಕೇಶನ್,
ಹೊಸಕೋಟೆಗೆ ಫಸ್ಟ್ ಪಾಯಿಂಟ್ ಕೊಟ್ಟೆ, ಸೆಕೆಂಡ್ ಪಾಯಿಂಟ್ ಕೊಟ್ಟೆ, ಇದೇ ಆಗೋಯ್ತು. ಬಟ್ ಏನು ಮಾಡೋಣ, ಎಲ್ಲ ಗೊತ್ತಾಗಿ ಬೇಕಾಗಿರೋ ಫ್ರೆಂಡ್ಸು ನಮ್ಗೆ ಕಷ್ಟಕ್ಕಾದ್ರೆ ದೇವ್ರ ಕಾರ್ಯ ಅಲ್ಲ, ಏನು ಮಾಡೋಕ್ಕಾಗಲ್ಲ.
ಥರ್ಡ್ ಪಾಯಿಂಟ್ ತಾವರೆಕೆರೆ.
ಬರ್ರಿ ಡೈರೆಕ್ಟಾಗಿ ಸೆಕೆಂಡ್ ಲೊಕೇಶನ್ ತಗೋಣ.
ಇನ್ನು ಒಂದೇ ಹತ್ರ. Hi boys boys hi.
ಇವ್ರು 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 ಅವರು.